ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಆಶಾ ವ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಮೆಣಸಿನ ಪೋಡಿ ಅಥವಾ ಮೆಣಸಿನ ಬಜ್ಜಿ ಮಾಡ್ತಾ ಇದ್ದೇನೆ. ಬಜ್ಜಿಗೆ ನಾನಿಲ್ಲಿ 4 ಮೆಣಸನ್ನು ಚೆನ್ನಾಗಿ ತೊಳೆದು ತಂದಿಟ್ಟಿದ್ದೇನೆ. ಫಸ್ಟ್ ನಾವು ಇದನ್ನು ಕಟ್ ಮಾಡಿಕೊಳ್ಳುವ. ನಾನು ಈ ಮೆಣಸನ್ನು 4 ತುಂಡುಗಳನ್ನಾಗಿ ಮಾಡಿಕೊಳ್ತೇನೆ. ಸಾಮಾನ್ಯವಾಗಿ ಎಲ್ಲರೂ ಮೆಣಸನ್ನು ಉದ್ದಕ್ಕೆ ಸೀಳಿ ಕಡಲೆ ಹಿಟ್ಟಿಗೆ ಅದ್ದಿ ಹಾಗೆಯೇ ಎಣ್ಣೆಗೆ ಬಿಡ್ತಾರೆ. ಆದರೆ ಕೆಲವೊಂದು ಸಲ ಮೆಣಸು ತುಂಬ ಖಾರ ಇರ್ತದೆ. ಆಗ ಖಾರ ಇಷ್ಟ ಆಗದವರು ಆ ಮೆಣಸನ್ನು ಪೂರ್ತಿ ಬಿಟ್ಟಾಗ ಆಗ್ತದೆ, ವೇಸ್ಟ್ ಆಗ್ತದೆ. ಆಗ ಅದು ಖಾರ ಇಷ್ಟಪಡುವವರಿಗೆ ಖಾರದ ಮೆಣಸು ತುಂಬ ಇಷ್ಟ ಆಗ್ತದೆ. ಆಗ ಬಾಕಿ ಇರುವ ಪೀಸ್ಗಳು ವೇಸ್ಟ್ ಆಗುವುದಿಲ್ಲ. ಮತ್ತು ಎಣ್ಣೆ ಕೂಡ ಹಾಗೆ ಚಿಕ್ಕ ಬಾಣಲೆಯಲ್ಲೇ ಇಟ್ಟು ಹುರಿಬಹುದು. ಈಗ ನೋಡಿ, ಎಲ್ಲ ಮೆಣಸು ಕಟ್ ಮಾಡಿ ಆಯಿತು. ಈಗ ಒಂದು ಪಾತ್ರೆಯಲ್ಲಿ ಬಜ್ಜಿಗೆ ಹಿಟ್ಟು ರೆಡಿ ಮಾಡಿಕೊಳ್ಳುವ. ಒಂದು ಕಡಲೆಬೇಳೆಯ ಗಾತ್ರದ ಇಂಗು, ನಿಮ್ಮಲ್ಲಿ ಇಂಗಿನ ಹುಡಿ ಇರುವುದಾದರೆ ಅದನ್ನು ಕೂಡ ಹಾಕ್ಬೋದು. ನಂತರ 1 ಸ್ಪೂನ್ನಷ್ಟು ಜೀರಿಗೆಯನ್ನು ಎಣ್ಣೆ ಹಾಕದೆ ಹುರಿದು ಹುಡಿ ಮಾಡಿಟ್ಟಿದ್ದೇನೆ. ಈಗ ಇದನ್ನು ಕೂಡ ಈ ಪಾತ್ರೆಗೆ ಹಾಕಿಕೊಳ್ಳುವ. ಮತ್ತು 1 ಸ್ಪೂನ್ನಷ್ಟು ಮೆಣಸಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳುವ. ಉಪ್ಪು ಹಾಕಿ ಆದಮೇಲೆ 1 ಗ್ಲಾಸಿನಷ್ಟು ನೀರನ್ನು ಹಾಕಿ ಇಂಗನ್ನು ಚೆನ್ನಾಗಿ ಕರಗಿಸಿಕೊಳ್ಬೇಕು. ಇಂಗು ಕರಗಿದ ಮೇಲೆ ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕಿಕೊಳ್ಳುವ. ಕಡಲೆ ಹಿಟ್ಟು ಹಾಕಿ ಗಂಟಿಲ್ಲದ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟಿನ ಹದ ಈ ರೀತಿ ಇರಬೇಕು. ಇನ್ನು ಈ ಮಿಶ್ರಣಕ್ಕೆ ಒಂದೊಂದೇ ಮೆಣಸಿನ ಪೀಸನ್ನು ಅದ್ದಿ ಎಣ್ಣೆಗೆ ಬಿಡುವ. ಸ್ಟವ್ವಲ್ಲಿ ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಬಿಸಿಯಾಗಿದೆ ನೋಡುವ. ಬಿಸಿಯಾಗಿದೆ. ಎಣ್ಣೆ ನಾವು ಏನಾದರೂ ಹಾಕಿದ ತಕ್ಷಣ ಅದು ಮೇಲೆ ಬಂದರೆ ಆಗ ಬಿಸಿಯಾಗಿದೆ ಅಂತ ಅರ್ಥ. ಈಗ ಈ ಕಡಲೆ ಹಿಟ್ಟಿನ ಮಿಶ್ರಣಕ್ಕೆ ಒಂದೊಂದೇ ಮೆಣಸನ್ನು ಅದ್ದಿ ಎಣ್ಣೆಗೆ ಬಿಡುವ. ಹಿಟ್ಟು ಮೆಣಸಿಗೆ ಫುಲ್ ಕವರ್ ಆಗಿರಬೇಕು.
ಎಣ್ಣೆಗೆ ಬಿಟ್ಟ ಮೇಲೆ ಇದನ್ನು ಅವಾಗವಾಗ ತಿರುವಿ ಹಾಕಿಕೊಳ್ಬೇಕು. ಮೆಣಸು ಎರಡೂ ಕಡೆಯೂ ಚೆನ್ನಾಗಿ ಬೇಯಬೇಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇನ್ನು ಇದನ್ನು ತೆಗೆಯುವ. ಈಗ ನಮ್ಮ ಬಿಸಿ ಬಿಸಿ ಮೆಣಸಿನ ಪೊಡಿ ಅಥವಾ ಮೆಣಸಿನ ಬಜ್ಜಿ ರೆಡಿಯಾಯಿತು. ಈ ಬಜ್ಜಿಯನ್ನು ನಾವು ಊಟದ ಜೊತೆಗೆ ಅಥವಾ ಸಂಜೆಯ ಟೀ ಜೊತೆಗೆ ಸವಿಬಹುದು. ಸಾಧಾರಣ ಈ ಬಜ್ಜಿ ಎಲ್ಲರಿಗೂ ಇಷ್ಟ ಆಗ್ತದೆ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯ್ತಲ್ವಾ? ಹಾಗಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.